ತಿಂಡಿ ತಿನಿಸು ತಯಾರಿಸುವ ಮನೆಯಿಂದ ಸಾರ್ವಜನಿಕರಿಗೆ ತೊಂದರೆ, ಹೊಗೆ ಮತ್ತು ಬೆಂಕಿಯ ಅಲೆಗಳಿಂದ ರೋಗಗಳು ಹೆಚ್ಚಾಗುವ ಸಾಧ್ಯತೆ. ಜನವಸತಿ ಪ್ರದೇಶದ ಮನೆಯಲ್ಲಿ ತಿಂಡಿ ತಿನಿಸುಗಳು ತಯಾರಿ ಮಾಡಲು ಅನುಮತಿ ಇದೆಯೇ? ಚಿಂತಾಮಣಿ ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಪ್ರತಿನಿತ್ಯ ಕೋಟ್ಯಾಂತರ ವಹಿವಾಟು ನಡೆಸ್ತಾರೆ. ಆದರೆ ಜನವಸತಿ ಪ್ರದೇಶವಾದ ನಗರದ ವಾರ್ಡ್ ನಂಬರ್ 1 ವೆಂಕಟಗಿರಿ ಕೋಟೆ ಬಡಾವಣೆಯಲ್ಲಿ ತಿಂಡಿ ತಿನಿಸು ಮತ್ತು ಬೇಕರಿ ಪದಾರ್ಥಗಳು ಮನೆಯಲ್ಲಿ ತಯಾರಿ ಮಾಡ್ತಿರುವ ಕಾರಣ ಅದರಿಂದ ಬರುವ ಹೊಗೆ ಹಾಗೂ ಬೆಂಕಿ ಅಲೆಗಳಿಂದ ಅದರ ಅಕ್ಕಪಕ್ಕ ಇರುವ ವಾಸಿಗಳಿಗೆ ಪ್ರತಿನಿತ್ಯ ಬಹಳ ತೊಂದರೆ ಆಗ್ತಿದ್ದು, ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ಬಾರಿ ದೂರು ನೀಡಿದ್ರೂ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿರುವ ಅಧಿಕಾರಿಗಳು ಜಾಣ ಕುರುಡರಾಗಿದ್ದಾರೆ. ಇನ್ನು ಮುಂದಾದರೂ ಅಧಿಕಾರಿಗಳು ಇದಕ್ಕೆ ಬ್ರೇಕ್ ಹಾಕಿ ಸೂಕ್ತ ಕ್ರಮ ಕೈಗೊಳ್ಳ.
इसके पहले बहुत छोटे थे ये।
कितना बोल तो भी।
एक हाथ आओ, बात करो ना एक हाथ।
ಗೋಡೆ ಬಣ್ಣ ಎಲ್ಲ ಡ್ಯಾಮೇಜ್.
पत्थर था ऐसा क्रैक
ನನ್ನ ಹೆಸರು ಡಾಕ್ಟರ್ ಹಬೀಬ್ ಜಾನ್ ಅಂತ, ಚಿಕ್ಕ ಮಹಬೂಬ್ ಸಾಬ್ ಅವರ ಮಗ. ಇದು ನಮ್ಮ ಮನೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಇವರು ಸುಮಾರು 7-8 ತಿಂಗಳುಗಳಿಂದ ಇಲ್ಲಿ ಮಿಠಾಯಿ ಮಾಡುವ ಒಂದು ಕಾರ್ಖಾನೆಯನ್ನು ಹಾಕೊಂಡಿದ್ದಾರೆ. ಇದರಿಂದ ಹೊಗೆ ಮತ್ತು ಬೆಂಕಿ ಉಗುಳ್ತಾ ಇದೆ. ನಾವು ಎಷ್ಟೇ ಸಾರಿ ಹೇಳಿದ್ರು ಪದೇ ಪದೇ ಇವರು ಇದನ್ನು ಸ್ಟಾಪ್ ಮಾಡ್ತಾ ಇಲ್ಲ. ಈ ಮನೆಯಲ್ಲಿ ಹಲವಾರು ಅಸ್ತಮ ಪೇಷಂಟ್ಗಳು ಅಕ್ಕಪಕ್ಕ ಎಲ್ಲ ಇದ್ದಾರೆ. ನಮ್ಮ ತಂದೆಯವರು ಸಹ COPD patient. ಆದ್ದರಿಂದ ಇವರಿಗೆ ಇಲ್ಲಿ ಇರಲು ತುಂಬಾ ತೊಂದರೆ ಆಗ್ತಾ ಇದೆ. ಬಟ್ಟೆ ಒಗೆದು ಹಾಕಿದ ಬಟ್ಟೆ ಮೇಲೆ ಎಲ್ಲ ಬೆಂಕಿ ಉಂಡೆಗಳು ಬೀಳ್ತಾ ಇರುತ್ತೆ. ಮತ್ತು ಈ ಮನೆ ಗೋಡೆ ತುಂಬಾ ಬಿಸಿ ಆಗ್ತಾ ಇದೆ. ಇದರಿಂದ ನಮಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ ಇಲ್ಲಿ. ದಯವಿಟ್ಟು ಈ ವಾಯು ಮಾಲಿನ್ಯ ಮಂಡಳಿಯವರು ಇದಕ್ಕೆ ಶೀಘ್ರವಾಗಿ ಒಂದು ಪರಿಹಾರವನ್ನು ಕಂಡುಕೊಡಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ಅದು ವೆಂಕಟಗಿರಿ ಕೋಟ ಫಸ್ಟ್ ಕ್ರಾಸ್ ಫಸ್ಟ್ ವಾರ್ಡಲ್ಲಿ ಇರೋದು ಮನೆ. ಇಲ್ಲಿ ಪ್ರತಿನಿತ್ಯ ಇದೇ ಥರ ಆಗ್ತಾ ಇದೆ. ನಾವು ಎಷ್ಟು ಸಾರಿ ಅವರಲ್ಲಿ ಬೇಡ್ಕೊಂಡ್ರೂ ಸಹ ಇವರು ಇದಕ್ಕೆ ಏನೂ ಕ್ರಮ ತಗೊಳ್ತಾ ಇಲ್ಲ. ಇದರಿಂದ ಮನೆ ಗೋಡೆಗಳೆಲ್ಲ ಬಿಸಿಯಾಗಿ ಈ ಮನೆಯಲ್ಲಿ ಇರುವವರಿಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ. ಅವರಿಗೆ ಆರೋಗ್ಯ ಕೆಟ್ಟು ಏನಾದರೂ ಅನಾಹುತ ಆದರೆ ಇದಕ್ಕೆಲ್ಲ ಯಾರು ಹೊಣೆ? ದಯವಿಟ್ಟು ಅತಿ ಶೀಘ್ರವಾಗಿ ಇದಕ್ಕೆ ಪರಿಹಾರ ಕಂಡುಕೊಳ್ಳಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಾದ ವಾಯು ಮಾಲಿನ್ಯ ಮಂಡಳಿಯವರಿಗೆ ನಾನು ಮನವಿ ಮಾಡುತ್ತೇನೆ. हो जाचे।
चूल्हा है ना, हाँ, दीवार गरम होता, दीवार पूरी गर्म है आज।
हाँ, मैं क्यों रहना से घर में है। हाँ,
कितने रकम से बोले तो भी ने हम्म।
प्रिपेरिंग मिठाई। हाँ हाँ।
मैं कहाँ के दाल लूँ ले लूँ, हाँ चल जाता हूँ आता है चुपके से तो पाइपा लंबे करें, पाइपा लंबे करेंगे।
Pollution and fire.
हाँ, ऐसा गिड्डा था ना पाइप जब सन्मा दो टाइम पानी डाल डाला उनसे बोला था।
ये एरिया का नाम क्या है?
Venkatagiri Kota first ward
Venkatagiri Kota first ward,
First ward का फोर्थ क्रास है।
Fourth cross. ಓಹೋ, ಮನೆ ಪಕ್ಕದಲ್ಲಿ ಮಿಠಾಯಿ ಅಂಗಡಿ ಹಾಕ್ಕೊಂಡು ಇಷ್ಟೊಂದು ಹೊಗೆ ಧೂಳು ಬರ್ತಾ ಇದೆ. ಪಕ್ಕದ ಮನೆಯವರು ಹೆಂಗೆ ಇಲ್ಲಿರೋದು? ದಯವಿಟ್ಟು ಸಂಬಂಧಪಟ್ಟವರು ಶೀಘ್ರವೇ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದರೆ ಅಕ್ಕಪಕ್ಕದವರಿಗೆಲ್ಲ ಕಾಯಿಲೆಗಳು ಬಂದು ತುಂಬ ತೊಂದರೆ ಉಂಟಾಗುತ್ತದೆ. ದಯವಿಟ್ಟು ಆಕ್ಷನ್ ತಗೊಳ್ಳಿ ಮುನ್ಸಿಪಾಲ್ಟಿಯವರು, ನಮ್ಮ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಸುಧಾಕರ್ ಅವರು.
नानी में बुला रहे फराज, नानी में बुला।